ಮನೆ ಹತ್ರ ಬಂದಾಗ ಅವತ್ತು ದರ್ಶನ್ ಸರ್ ಪ್ರಶ್ನೆ ನಾವೆಲ್ಲ ಕೇಳಿದ್ವಿ ಅವಾಗ ನೀವು ಹೇಳ್ತೀರಾ ನಮ್ಮ ನಡುವೆ ಅಂಥದ್ದೇನೂ ಇಲ್ಲ ಒಂದು ಅಂತರ ಇದೆ ಅನ್ನೋ ಥರ ನೀವು ಅವತ್ತು ಆ್ಯನ್ಸರ್ ಮಾಡಿದ್ರಿ ಸರ್ ಇವತ್ತು ಅವರು ಒಳಗಿದ್ದಾರೆ ಅವರ ಸಾಂಗ್ ಮೊನ್ನೆಷ್ಟೇ ರಿಲೀಸ್ ಆಯಿತು ಡಿಸೆಂಬರಲ್ಲಿ ಅವ್ರ ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ ಏನೇ ಅಂದರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಅವ್ರ ಜೊತೆ ಒಂದು ಟೈಮಲ್ಲಿ ನೀವು ಕಳೆದಿದ್ದೀರಾ ಸೊ ಈಗ ಅವ್ರ ಸಿನಿಮಾ ಕೂಡ ರಿಲೀಸ್ಗಿದೆ ಹಾರ್ಡ್ ರಿಲೀಸ್ ಆಗಿದೆ ಏನಾದರೂ ಹೇಳೋದಿದ್ರೆ ಖಂಡಿತ ಒಳ್ಳೇದಾಗಲ ಮಾಿ ಮೈ ಪಾಯಿಂಟ್ ಇಸ್ ಎನಿ ಸಿನಿಮಾ ಶುಡ್ ಡೂ ವೆಲ್ ಓಕೆ ನಾನೀಗ ಮೇಲೆ ಲಾಸ್ಟ್ ಟೈಮೇ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಅವ್ರಿಗೆ ಇರ್ತವೆ ಅವ್ರ ಫ್ಯಾನ್ಸಿಗೆ ಅವ್ರ ನೋವುಗಳು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಏನು ಮಾಡಬೇಕು ಅವ್ರು ಮಾಡ್ತಾಯಿರ್ತಾರೆ ಅದಕ್ಕೂ ನಾವು ಅಡ್ಡ ಬರಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವರು ಏನು ಕೈ ಕಟ್ಕೊಂಡು ಕೂತಿರಲ್ಲ ಎಲ್ಲ ಮಾಡ್ತಾಯಿರ್ತಾರೆ ನಾನು ಕೆಲವಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗೋಲ್ಲ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕೋಕ್ಕೆ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳನ್ನು ಇದನ್ನು ಅರ್ಥ ಮಾಡಿಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದಟ್ ನಿಮ್ಮ ಫಸ್ಟ್ ಪಾರ್ಟಿಗೆ ಬರೋಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರಲ್ಲ ನಾವು ಏನೇನು ಕಳೆದಿರಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕೆ ಹಿಂಗೆ ಆಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗುತ್ತೆ ನಾನು ನಿಮಗೊಂದು ಒಳ್ಳೆಯ ಉದಾಹರಣೆ ಕೊಟ್ಟೆ ಕರೆಕ್ಟ್ ಸೂರ್ಯನು ಚಂದ್ರನು ಎರಡೂ ಚಂದನೇ ಅದರ ಜಾಗದಲ್ಲಿ ಕೇಳಬೇಡಿ ಇಂಟೆನ್ಶನ್ ಇದೆ ಅಂತ ಮತ್ತೆ ಯಾಕೆ ಇಲ್ಲ ಇಲ್ಲದ್ರೆ ಯಾರು ಹೇಳಿದ್ದು ಅವ್ರು ಹೇಳಿರ್ತಾರೆ ಅಲ್ಲಾಡಬೇಡಿ ಕ್ಯಾಮ್ರಾ ನನಗೆ ಸಾರಿ ಸರ್ ಅಲ್ಲಾಡಲ್ಲ ಅಲ್ಲಾಡ್ಬಾರ್ದು ಏನೋ ಬಿಡಿ ಕಂಟ್ರೋಲ್ ಮಾಡ ಹ್ಞೂ ಏನು ಹೇಳಿ ಪ್ರಶ್ನೆ ಮಾರ್ತೈತ ಅವ್ರು ಅಲ್ಲಾಡಿಸ್ಬಿಟ್ರು ಅಲ್ಲ ಪಾಯಿಂಟ್ ಏನು ಯಾವುದಕ್ಕೆ ಉತ್ತರ ಕೊಡಲಿಲ್ಲ ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅನ್ನೋದಕ್ಕೆ ಉತ್ತರ ಕೊಡಬೇಕಾ ಹರೀಶ್ ರಾ ಏನು ಹೇಳಿದ್ರು ಒಂದು ಉತ್ತರ ಕೊಡಬೇಕಾ ಅಲ್ಲ ನೀವು ನಾನು ನಾವಿಬ್ಬರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವ್ರ ಹುಡುಗರ ನಾವು ನಮಗೆ ನಮ್ಮ ಸ್ವಂತಿಕೆ ಬುದ್ಧಿ ಇಲ್ವಾ ಯಾರನ್ನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರು ಕೇಳ್ಕೊಂಡ್ ದೂರ ಆಗ್ತಾರ ಯಾರಾದರೂ ಅಲ್ಲ ಅರ್ಥ ಇರೋದು ಖುಷಿ ಪಡಲಿ ಬಿಡಿ ಪಾಪ ಇರೋದೆ ಅದಕ್ಕೆ ಅವರೆಲ್ಲ ಇನ್ನು ನನಗೆ ಯಾವ ನನ್ನ ಸತ್ಯ ಬಿಟ್ಟು ನಾನು ಯಾವುದಕ್ಕೂ ತಲೆ ಹೋಗಲ್ಲ ಯಾಕಂದರೆ ಎವ್ರಿಥಿಂಗ್ ಇಸ್ ಅ ಪರ್ಸ್ಪೆಕ್ಟಿವ್ ನಾವು ಯಾರ್ದೋ ಮಾತು ಹೋಗಿ ರಿಯಾಕ್ಟ್ ಮಾಡೋಕ್ಕೆ ನಾನು ಅಲ್ವೇ ಅಲ್ಲ ನನ್ನ ಮುಂದೆ ನಡಿಬೇಕು ಇಲ್ಲ ನೀವು ಹೇಳೋದು ನನ್ನ ಕಣ್ಣು ಮುಂದೆ ಹೇಳಿ ಅವ್ನು ಒಪ್ಕೋಬೇಕು ಸಿ ಏನಾಗುತ್ತಮ್ಮ ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ ಇಲ್ಲ ವಿ ಶುಡ್ ಫಾಲೋ ಆಲ್ ದಟ್ ಇಂಡಸ್ಟ್ರಿ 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 ಯಾರಮ್ಮ ನಾವು ಇಂಡಸ್ಟ್ರಿ ತಾನೇ ಸೇರಿದವರು ಅವ್ರು ಹೇಳ್ತಾರೆ ಇವಾಗ ಹರೀಶ್ ರಾಯ್ ಅವ್ರು ಹೇಳಿರೋದ್ರಲ್ಲಿ ತಪ್ಪು ಸರಿ ಬಗ್ಗೆ ನಾನು ಹೇಳೋಕ್ಕೋಗಲ್ಲ ನಮ್ಮ ಸತ್ಯ ನಮಗೆ ಗೊತ್ತು ನಾವು ಯಾಕೆ ಹಂಗಿದ್ದೀವಿ ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ವಿ ಬೇಡ ಅಂದಾಗ್ಲೂ ಯಾಕೆ ನಮ್ಮ ಸತ್ಯಗಳು ನಮ್ಗೆ ಗೊತ್ತಿದೆ ಕರೆಕ್ಟ್ ಅಲ್ವಾ ಅಲ್ಲಿಗೆ ಬಿಟ್ಟರೆ ನಮ್ ಬೇರವ್ರ ಖುಷಿ ಪಡಲಿ ಬಿಡ್ಲಿ ಏನು ನಮ್ಗೆ ಏನ್ ಏನಾಗಬೇಕಾಗಿ ಕಟ್ಕೊಳ್ಳೋದಲ್ಲ ಮನೆ ಹತ್ರ ಬಂದಾಗ ಅವತ್ತು ದರ್ಶನ್ ಸರ್ ಪ್ರಶ್ನೆ ನಾವೆಲ್ಲ ಕೇಳಿದ್ವಿ ಅವಾಗ ನೀವು ಹೇಳ್ತೀರಾ ನಮ್ಮ ನಡುವೆ ಅಂತದೇನು ಇಲ್ಲ ಒಂದು ಅಂತರ ಇದೆ ಅನ್ನೋ ಥರ ನೀವು ಅವತ್ತು ಆನ್ಸರ್ ಮಾಡಿದ್ರಿ ಸರ್ ಇವತ್ತು ಅವರು ಒಳಗಿದ್ದಾರೆ ಅವರ ಸಾಂಗ್ ಮೊನ್ನೆ ಅಷ್ಟೇ ರಿಲೀಸ್ ಆಯಿತು ಡಿಸೆಂಬರಲ್ಲಿ ಅವರು ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ ಏನೇ ಅಂದರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಅವ್ರ ಜೊತೆ ಒಂದು ಟೈಮಲ್ಲಿ ನೀವು ಕಳೆದಿದ್ದೀರಾ ಸೊ ಈಗ ಅವ್ರ ಸಿನಿಮಾ ಕೂಡ ರಿಲೀಸ್ ಇದೆ ಹಾಡ್ ರಿಲೀಸ್ ಆಗಿದೆ ಏನಾದರೂ ಹೇಳೋದಿದ್ರೆ ಖಂಡಿತ ಒಳ್ಳೇದಾಗಲ್ಲ ಮಾಸಿ ಮೈ ಪಾಯಿಂಟ್ ಇಸ್ ಎನಿ ಸಿನಿಮಾ ಶುಡ್ ಡೂ ವೆಲ್ ಓಕೆ ನಾನು ಈಗ ಲಾಸ್ಟ್ ಟೈಮ್ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಅವ್ರಿಗೆ ಇರ್ತವೆ ಅವ್ರ ಫ್ಯಾನ್ಸಿಗೆ ಅವ್ರ ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡಬೇಕು ಅವ್ರು ಮಾಡ್ತಾಯಿರ್ತಾರೆ ಅದಕ್ಕೂ ನಾವು ಅಡ್ಡ ಬರಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವರು ಏನು ಕೈ ಕಟ್ಕೊಂಡು ಕೂತಿರಲ್ಲ ಎಲ್ಲ ಮಾಡ್ತಾಯಿರ್ತಾರೆ ನಾನು ಕೆಲವೊದಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗೋಲ್ಲ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕೋಕ್ಕೆ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದು ಇನ್ನೂ ಕೆಡಿಸುತ್ತೆ ವಿಚಾರಗಳನ್ನು ಇದನ್ನು ಅರ್ಥ ಮಾಡಿಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದಟ್ ನಿಮ್ಮ ಫಸ್ಟ್ ಪಾರ್ಟಿಗೆ ಬರೋಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರಲ್ಲ ನಾವು ಏನೇನು ಕಳೆದಿರಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕೆ ಹಿಂಗೆ ಆಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗುತ್ತೆ ನಾನು ನಿಮಗೊಂದು ಒಳ್ಳೆಯ ಉದಾಹರಣೆನೂ ಕೊಟ್ಟೆ ಕರೆಕ್ಟ್ ಸೂರ್ಯನು ಚಂದ್ರನು ಎರಡೂ ಚಂದನೇ ಅದಾದ್ರ ಜಾಗದಲ್ಲಿ ಕೇಳಬೇಡಿ ಇಂಟೆನ್ಷನ್ ಇದೆ ಅಂತ ಮತ್ತೆ ಇಲ್ಲ ಇಲ್ಲದ್ರೆ ಯಾರು ಹೇಳಿದ್ದು ಅವ್ರು ನನಗೆ ಹೇಳಿರ್ತಾರೆ ಅಲ್ಲಾಡಬೇಡಿ ಕ್ಯಾಮ್ರಾ ನನಗೆ ಸಾರಿ ಸರ್ ಅಲ್ಲಾಡಲ್ಲ ಅಲ್ಲಾಡ್ಬಾರ್ದು ಅಲಾಡಿಸ್ಬಾರ್ದು ಬಿಡಿ ಕಂಟ್ರೋಲ್ ಹ್ಞೂ ಏನು ಹೇಳಿ ಪ್ರಶ್ನೆ ಮಾಡ್ತಾಯ್ತ ಅವ್ರು ಅಲ್ಲಾಡಿಸ್ಬಿಟ್ರು ಅಲ್ಲ ಪಾಯಿಂಟ್ ಏನು ಯಾವ್ದು ಉತ್ತರ ಕೊಡಲಿಲ್ಲ ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅನ್ನೋದು ಉತ್ತರ ಕೊಡಬೇಕಾ ಹರೀಶ್ ರಾ ಏನು ಹೇಳಿದ್ರು ನಮ್ದು ಉತ್ತರ ಕೊಡ್ಬೇಕ ಅಲ್ಲ ನೀವು ನಾನು ನಾವಿಬ್ಬರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವ್ರ ಹುಡುಗರ ನಾವು ನಮಗೆ ನಮ್ಮ ಸ್ವಂತಿಕೆ ಬುದ್ಧಿ ಇಲ್ವಾ ಯಾರ್ನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನಾರು ಕೇಳ್ಕೊಂಡು ದೂರ ಆಗ್ತಾರ ಯಾರಾದರೂ ಅಲ್ಲ ಅರ್ಥ ಇರೋದು ಖುಷಿ ಪಡಲಿ ಬಿಡಿ ಪಾಪ ಇರೋದೇ ಅದಕ್ಕೆ ಅವರೆಲ್ಲ ಇನ್ನಿಗೆ ಯಾವ ನನ್ನ ಸತ್ಯ ಬಿಟ್ಟು ನಾನು ಯಾವುದಕ್ಕೂ ತಲೆ ಹಾಕಕ್ಕೆ ಹೋಗಲ್ಲ ಯಾಕಂದರೆ ಎವ್ರಿಥಿಂಗ್ ಇಸ್ ಅ ಪರ್ಸ್ಪೆಕ್ಟಿವ್ ನಾವು ಯಾರ್ದೋ ಮಾತು ಹೋಗಿ ರಿಯಾಕ್ಟ್ ಮಾಡೋ ನಾನು ಅಲ್ವೇ ಅಲ್ಲ ನನ್ನ ಕಣ್ಣ ಮುಂದೆ ನಡಿಬೇಕು ಇಲ್ಲ ನೀವು ಹೇಳೋದು ನನ್ನ ಕಣ್ಮುಂದೆ ಹೇಳಿ ಅವ್ನು ಒಪ್ಕೋಬೇಕು ಸಿ ಏನಾಗುತ್ತಮ್ಮ ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ ಇಲ್ಲ ವಿ ಶುಡ್ ಫಾಲೋ ಆಲ್ ದಟ್ ಇಂಡಸ್ಟ್ರಿ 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 ಯಾರಮ್ಮ ನಾವು ಇಂಡಸ್ಟ್ರಿ ತನಕ ಸೇರಿದವರು ಅವ್ರು ಹೇಳ್ತಾರೆ ಇವಾಗ ಹರೀಶ್ ರಾಯ್ ಅವರು ಹೇಳಿರೋದ್ರಲ್ಲಿ ತಪ್ಪು ಸರಿ ಬಗ್ಗೆ ನಾನು ಹೇಳೋಕ್ಕೋಗಲ್ಲ ನಮ್ಮ ಸತ್ಯ ಗೊತ್ತು ನಾವು ಯಾಕೆ ಹಂಗಿದ್ದೀವಿ ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ವಿ ಬೇಡ ಅಂದಾಗಲೂ ಯಾಕೆ ಅನ್ನೋದು ನಮ್ಮ ಸತ್ಯಗಳು ನಮ್ಗೆ ಗೊತ್ತಿದೆ ಕರೆಕ್ಟ್ ಅಲ್ವ ಅಲ್ಲಿಗೆ ಬಿಟ್ಟರೆ ನಮ್ಮ ಬೇರೆಯವ್ರ ಖುಷಿ ಪಡಲಿ ಬಿಡಲಿ ಏನು ನಮಗೆ ಏನು ಕೇಳಿ ಏನಾಗಬೇಕಾಗಿ ಚಟ್ಗಳದಲ್ಲ ಮನೆ ಹತ್ರ ಬಂದಾಗ ಅವತ್ತು ದರ್ಶನ್ ಸರ್ ಪ್ರಶ್ನೆ ನಾವೆಲ್ಲ ಕೇಳಿದ್ವಿ ಅವಾಗ ನೀವು ಹೇಳ್ತೀರಾ ನಮ್ಮ ನಡುವೆ ಅಂಥದ್ದೇನು ಇಲ್ಲ ಒಂದು ಅಂತರ ಇದೆ ಅನ್ನೋ ಥರ ನೀವು ಅವತ್ತು ಆ್ಯನ್ಸರ್ ಮಾಡಿದ್ರಿ ಸರ್ ಇವತ್ತು ಅವರು ಒಳಗಿದ್ದಾರೆ ಅವರ ಸಾಂಗ್ ಮೊನ್ನೆ ಅಷ್ಟೇ ರಿಲೀಸ್ ಆಯಿತು ಡಿಸೆಂಬರಲ್ಲಿ ಅವರು ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ ಏನೇ ಅಂದರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಅವ್ರ ಜೊತೆ ಒನ್ ಟೈಮಲ್ಲಿ ನೀವು ಕಳೆದಿದ್ದೀರಾ ಸೊ ಈಗ ಅವ್ರ ಸಿನಿಮಾ ಕೂಡ ರಿಲೀಸ್ಗಿದೆ ಹಾಡ್ ರಿಲೀಸ್ ಆಗಿದೆ ಏನಾದರೂ ಹೇಳೋದಿದ್ರೆ ಖಂಡಿತ ಒಳ್ಳೇದಾಗಲ್ಲ ಮಾಸಿ ಮೈ ಪಾಯಿಂಟ್ ಇಸ್ ಎನಿ ಸಿನಿಮಾ ಶುಡ್ ಡೂ ವೆಲ್ ಓಕೆ ನಾನು ಈಗ ಲಾಸ್ಟ್ ಟೈಮ್ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಅವ್ರಿಗೆ ಇರ್ತವೆ ಅವ್ರ ಫ್ಯಾನ್ಸಿಗೆ ಅವ್ರ ನೋವುಗಳು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಏನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಅಡ್ಡ ಬರಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವರು ಏನು ಕೈ ಕಟ್ಕೊಂಡು ಕೂತಿರಲ್ಲ ಎಲ್ಲ ಮಾಡ್ತಾ ಇರ್ತಾರೆ ನಾನು ಕೆಲವಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗಲ್ಲ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕೋಕ್ಕೆ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳನ್ನು ಇದನ್ನು ಅರ್ಥ ಮಾಡಿಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದಟ್ ನಿಮ್ಮ ಫಸ್ಟ್ ಪಾರ್ಟಿಗೆ ಬರೋಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರಲ್ಲ ನಾವು ಏನೇನು ಕಳ್ದಿರಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕೆ ಹಿಂಗೆ ಆಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗುತ್ತೆ ನಾನು ನಿಮಗೊಂದು ಒಳ್ಳೆಯ ಉದಾಹರಣೆ ಕೊಟ್ಟೆ ಕರೆಕ್ಟ್ ಸೂರ್ಯನು ಚಂದ್ರನು ಎರಡೂ ಚಂದಾನೇ ಅದರ ಜಾಗದಲ್ಲಿ ಕೇಳ್ಬೇಡಿ ಇಂಟೆನ್ಷನ್ ಇದೆ ಅಂತ ನನ್ ಮತ್ತೆ ಯಾಕೆ ಇಂಟೆನ್ಷನ್ ಯಾರು ಹೇಳಿದ್ದು ಅವ್ರು ನನಗೆ ಹೇಳಿರ್ತಾರೆ ಅಲ್ಲಾಡಬೇಡಿ ಕ್ಯಾಮ್ರ ನನಗೆ ಸಾರಿ ಸರ್ ಅಲ್ಲಾಡಲ್ಲ ಅಲ್ಲಾಡಬಾರ್ದು ಅಲ್ಲಾಡಿಸ್ಬಾರ್ದು ಏನೋ ಬಿಡಿ ಕಂಟ್ರೋಲ್ ಮಾಡಿ ಹ್ಞೂ ಏನು ಹೇಳಿ ಪ್ರಶ್ನೆ ಮಾಡ್ತಾಯ್ತು ಅವ್ರು ಅಲ್ಲಾಡಿಸ್ಬಿಟ್ರು ಅಲ್ಲ ಪಾಯಿಂಟ್ ಏನು ಯಾವ್ದಕ್ಕ ಉತ್ತರ ನಾನು ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅನ್ನೋದಕ್ಕೆ ಉತ್ತರ ಕೊಡಬೇಕಾ ಹರೀಶ್ ರಾವ್ ಏನು ಹೇಳಿದ್ರು ಉತ್ತರ ಕೊಡಬೇಕಾ ಅಲ್ಲ ನೀವು ನಾನು ನಾವಿಬ್ಬರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವರ ಹುಡುಗರ ನಾವು ನಮಗೆ ನಮ್ಮ ಸ್ವಂತಿಕೆ ಬುದ್ಧಿ ಇಲ್ವಾ ಯಾರ್ನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನಾರು ಕೇಳ್ಕೊಂಡ್ ದೂರ ಆಗ್ತಾರ ಯಾರಾದರೂ ಅಲ್ಲ ಅರ್ಥ ಇರೋದು ಖುಷಿ ಬಿಡಿ ಪಾಪ ಇರೋದೇ ಅದಕ್ಕೆ ಅವರೆಲ್ಲ ನನಗೆ ಯಾವ ನನ್ನ ಸತ್ಯ ಬಿಟ್ಟು ನಾನು ಯಾವುದಕ್ಕೂ ತಲೆ ಹಾಕಕ್ಕೆ ಹೋಗಲ್ಲ ಯಾಕಂದರೆ ಎವ್ರಿಥಿಂಗ್ ಇಸ್ ಅ ಪರ್ಸ್ಪೆಕ್ಟಿವ್ ನಾವು ಯಾರ್ದೋ ಮಾತು ಹೋಗಿ ರಿಯಾಕ್ಟ್ ಮಾಡೋಕ್ಕೆ ನಾನು ಅಲ್ವೇ ಅಲ್ಲ ನನ್ನ ಕಣ್ಮುಂದೆ ನಡಿಬೇಕು ಇಲ್ಲ ನೀವು ಹೇಳೋದು ನನ್ನ ಕಣ್ಣ ಮುಂದೆ ಹೇಳಿ ಅವ್ನು ಒಪ್ಕೋಬೇಕು ಸಿ ಏನಾಗುತ್ತಮ್ಮ ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ ಇಲ್ಲ ವಿ ಶುಂಡ್ ಫಾಲೋ ಆಲ್ ದಟ್ ಇಂಡಸ್ಟ್ರಿ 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 ಯಾರಮ್ಮ ನಾವು ಇಂಡಸ್ಟ್ರಿ ತಾನೇ ಸೇರಿದವರು ಅವ್ರು ಹೇಳ್ತಾರೆ ಇವಾಗ ಹರೀಶ್ ರಾಯ್ ಅವ್ರು ಹೇಳಿರೋದ್ರಲ್ಲಿ ತಪ್ಪು ಸರಿ ಬಗ್ಗೆ ನಾನು ಹೇಳೋಕ್ಕೋಗಲ್ಲ ನಮ್ಮ ಸತ್ಯ ನಮಗೆ ಗೊತ್ತು ನಾವು ಯಾಕೆ ಹಂಗಿದೀವಿ ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ವಿ ಬೇಡ ಅಂದಾಗಲೂ ಯಾಕೆ ಅನ್ನೋದು ನಮ್ಮ ಸತ್ಯಗಳು ನಮ್ಗೆ ಗೊತ್ತಿದೆ ಕರೆಕ್ಟಲ್ವಾ ಅಲ್ಲಿಗೆ ಬಿಟ್ಟರೆ ನಮ್ಮ ಬೇರೆಯವ್ರ ಖುಷಿ ಪಡಲಿ ಬಿಡಲಿ ಏನು ನಮಗೇನು ಕ ಏನಾಗಬೇಕಾಗಿತ್ತು ಕಟ್ಕೊಳ್ಳೋದಲ್ಲ